Hi friends, welcome to Gouthami computer embroidery videos. ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ, ನಾನು ಚೆನ್ನಾಗಿದ್ದೀನಿ. ವಿಡಿಯೋ ಏನು ಅಂದರೆ ಕೆಲವೊಂದು ಮಾಹಿತಿ ಜೊತೆಗೆ ಇಲ್ಲಿ ವರ್ಕ್ ಮಾಡ್ತಿರೋ ಬ್ಲೌಸನ್ನು ತೋರಿಸೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಈ ಡಿಸೈನು. ಇದು ಆ್ಯಕ್ಚುಲಿ ಬಂದು ನಾನು one and half two years back ಮಾಡಿದ್ದೆ. ಒಂದು ಹುಡುಗಿಗೆ ಶ್ರೀಮಂತಕ್ಕಂತೇಳಿ ಮಾಡಿದ್ದೆ ಈ ಬ್ಲೌಸು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅವಾಗ ಫುಲ್ ಅರ್ಜೆಂಟಲ್ಲಿದ್ದು ಈ ಡಿಸೈನ್ ತೋರ್ಸೋಕ್ಕೆ ಆಗಿಲ್ಲ, ವೀಡಿಯೋನೂ ಮಾಡ್ಕೊಳಕ್ಕಾಗಿಲ್ಲ. ಫುಲ್ ಹೆವಿ ಡಿಸೈನ್ಸ್ ಇದ್ದಾಗ ಆಲ್ಮೋಸ್ಟ್ ಆಲ್ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಮತ್ತು ಇದು ಏನು ಅಂದರೆ ಈ ಥರ ಪಫ್ ಬಂದುಬಿಟ್ಟು ಹ್ಯಾಂಡ್ಸಿಗೆ ಈ ಥರ ಬೇಕು ಬಾರ್ಡ್ರ್ ಅಂತ ಕೇಳಿದ್ಲ ಹುಡುಗಿ. ಆ್ಯಕ್ಚುಲಿ ಇದು ಡಿಸೈನ್ ಇರೋದು ಬಂದುಬಿಟ್ಟು ಫುಲ್ ಹ್ಯಾಂಡ್ಸಿಗಿದೆ, ಆಫ್ ಹ್ಯಾಂಡ್ಸಿಗೆ ಬಂದುಬಿಟ್ಟು ಸೇಮ್ ಆ್ಯಸ್ it is ಮಾತ್ರ ಇದೆ. ನಾವು ಅವಾಗ ಇದನ್ನ ಏನು ಮಾಡಿದ್ದೀವಿ ಅಂದರೆ ಇಲ್ಲಿ ನೋಡ್ಬೋದು, ಎಲ್ಲ ಫ್ಲವರ್ಸನ್ನು ಒಂದೊಂದನ್ನು ತೊಗೊಂಡು ಆ್ಯಡ್ ಮಾಡಿ ಹಾಕ್ಕೋತಾ ಮತ್ತೆ ಗ ಇಲ್ಲಿ ಬುಟಿ ಇದೆ ನೋಡಿರಿ, ಇದು ಮತ್ತೆ ಎಕ್ಸ್ಟ್ರಾ. ಎಲ್ಲ ಒಂದೊಂದು ಫ್ಲವರ್ಗೂ ಎದುರುಗಡೆ ನಿಂತು ಅದು ಯಾವ್ದ್ಯಾವ್ದು ಎಲ್ಲೆಲ್ಲಿ ಬರಬೇಕು ಅದನ್ನ ನೋಡಿ ಹಾಕಿ ಸೇಮ್ ಮತ್ತು ಇದು ಯಾವ ಥರ ಬಂದಿದೆನೋ ಅದೇ ಥರ ಮತ್ತು ಇದನ್ನು ರೆಡಿ ಮಾಡಿ ಮಾಡಿರೋ ವರ್ಕ್ ಇದು. ತುಂಬ ಅಂದರೆ ತುಂಬ ಕಷ್ಟಪಟ್ಟು ಮಾಡಿದ್ವಿ ಆವಾಗ. ತುಂಬ ಅಂದರೆ ತುಂಬ ಚೆನ್ನಾಗಿ ನೆನಪಿದೆ. ಬಟ್ ಅವಾಗ ಮೊನ್ನೆ ರೀಸೆಂಟಾಗಿ ಅವ್ರು ಇನ್ನೊಂದು ಬ್ಲೌಸ್ ಕೊಡೋಕೆ ಬಂದಿದ್ದರು. ಆವಾಗ ಅವ್ರು ಹೇಳಿದ್ದು ಬ್ಲೌಸ್ ತುಂಬ ಚೆನ್ನಾಗಾಗಿತ್ತು, ಭಾಳ ಜನ ಕಾಂಪ್ಲಿಮೆಂಟ್ ಕೊಟ್ಟರು ಆ್ಯಂಡ್ ಭಾಳ ಜನ ಕೇಳಿದರು ಬ್ಲೌಸ್ ಬಗ್ಗೆ. ಭಾಳ ಜನಕ್ಕೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ವಿ, ಅವರು ನಿಮ್ಮ ಹತ್ರ ಹಾಕ್ಸಿದಾರಂತೆ ಅಂತ ಹೇಳಿದರು. ಅವಾಗ ನನಗೆ ತುಂಬ ಖುಷಿ ಆಯಿತು. ಇವಾಗ ನಾರ್ಮಲ್ಲಾಗಿ ನಾವು ಸೇಮ್ ಹೊಸ ಕಸ್ಟಮರ್ಸ್ ಬರೋದಕ್ಕಿಂತ ನಮಗೆ ರಿಪೀಟೆಡ್ ಕಸ್ಟಮರ್ಸ್ ಬಂದಾಗ ತುಂಬ ಖುಷಿ ಆಗುತ್ತೆ. ಹೊಸಬ್ರು ಏನಂದರೆ ಬರ್ತಾರೆ ಹೋಗ್ತಾರೆ, ಬಟ್ ರಿಪೀಟೆಡ್ ಕಸ್ಟಮರ್ಸು ಒಂದು ಸರಿ ನಾವು ಫಿನಿಶಿಂಗ್ ಚೆನ್ನಾಗಿ ಕೊಟ್ಟಿದ್ದೀವಿ ಅಂದರೆ ಅವ್ರು ಬೇರೆ ಕಡೆ ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ, ಮತ್ತು ರಿಪೀಟ್ ತೊಗೊಂಡು ನಮ್ಮ ಕಡೆ ಬಂದೇ ಬರ್ತಾರೆ. ಅದು ಸ್ಟಿಚಿಂಗೇ ಆಗಲಿ ವರ್ಕ್ ಆಗಲಿ, ನಾವು ಕೊಡೋ ಫಿನಿಶಿಂಗ್ ಅಷ್ಟು ಇಂಪಾರ್ಟೆಂಟು. ಎಲ್ಲರೂ ಮಿಷನ್, ಎಲ್ಲರ ಹತ್ರನೂ ಮಿಷನ್ ಇರುತ್ತೆ, ಎಲ್ಲರೂ ವರ್ಕ್ ಮಾಡ್ತಾರೆ. ಬಟ್ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ನಾವು ಹೊಸ ಥರ ಏನು ಮಾಡಬಹುದು ಅಂತೇಳಿ ಆಲೋಚನೆ ಮಾಡಿ ಮಾಡ್ತೀವಲ್ವ, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ ಯಾವುದೇ ಆಗಲಿ. ಇದು ಡಿಸೈನ್ ಅವ್ರು ಸೆಲೆಕ್ಷನ್ ಮಾಡಿದ್ದು. ಇನ್ನೊಂದು ಸ್ಯಾರಿಗೆ ಲೈನ್ಸ್ ಡಿಸೈನ್ ಬೇಕು ಮತ್ತು ಕೆಳಗಡೆ ಕಟ್ ವರ್ಕ್ ಬೇಕು. ಆ್ಯಂಡ್ ಸೇಮ್ ಇದು ಆಲ್ರೆಡಿ ನಾವು ಮಾಡಿದ್ದೀವಿ, ಅವರು ನಮ್ಮ ಚಾನಲ್ದಲ್ಲೇ ಇರೋದ್ರದ್ದು ಒಂದು ಪಿಕ್ ತೊಗೊಂಬಂದು ಸೇಮ್ ಆ್ಯಸ್ it is ಬೇಕು ಅಂತ ಕೇಳಿದರು, ಅವ್ರದ್ದು ರೆಡಿ ಮಾಡ್ತಾಯಿದ್ದೀವಿ. ಇನ್ನೊಂದೇನು ಅಂದರೆ ವಿಶ್ವಕರ್ಮ ಯೋಜನೆ. ಆಲ್ಮೋಸ್ಟ್ ಆಲ್ ಜನ ವಿಶ್ವಕರ್ಮ ಯೋಜನೆದವ್ರು ಗೊತ್ತಿದೆ, ಏಯ್ಟೀನ್ ಕ್ಯಾಟಗರೀಸ್ ಬರುತ್ತೆ, ಬಟ್ ಅದರಲ್ಲಿ ಟೈಲರ್ ಒಂದು ಇದೆ ಅಂತ. ಅದು ಈಗ ಅಪ್ಲೈ ಮಾಡಿದವ್ರಿಗೆಲ್ಲ ಗೊತ್ತು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಪ್ಲೈ ಮಾಡಿದವ್ರಿಗೆ ಅದು ಓಕೆ ಆಗಿದೆ. ಅಂದರೆ ಸಮಥಿಂಗ್ ಅದು ಫಿಫ್ಟೀನ್ ತೌಸಂಡು ಕಿಟ್ ಇರುತ್ತೆ ಅಂತ ಹೇಳಿದರು. ಮತ್ತು ಲೋನ್ ಅಪ್ ಅವೈಲೇಬಲ್ ಇದೆ ಅದರಲ್ಲಿ ಅಂತ ಹೇಳಿದರು. ಮತ್ತು ಫೈವ್ ಡೇಸ್ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿದರು. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅಪ್ಲೈ ಮಾಡೋಕ್ಕೆ ಆಗಿಲ್ಲ, ನನಗೆ ಅಷ್ಟು ಟೈಮೂ ಸಿಗಲಿಲ್ಲ, ಅವಾಗ ಬ್ಯುಸಿ ಇದ್ದೆ, ಅಪ್ಲೈ ಮಾಡಲಿಲ್ಲ ನಾನು. ಮತ್ತು ಆಮೇಲೆ ಸ್ವಲ್ಪ ಈಗ ಒಂದು four to five months back ಮಾಡೋಕ್ಕೋದ್ರೆ ಅದು ಆ್ಯಕ್ಸೆಪ್ಟೇ ಮಾಡಲಿಲ್ಲ ನಂದು ರಿಕ್ವೆಸ್ಟ್ನ. ಹೋಗಲಿ ಬಿಡು, ಆ್ಯಕ್ಸೆಪ್ಟ್ ಮಾಡ್ತಾ ಇಲ್ಲಲ್ಲ ಅಂತೇಳಿ ನಂದು ಮಾತ್ರ ಹಂಗಾಗಿದೆ ಏನೋ, ಮೇ ಬಿ ನಂದು ಆಧಾರ್ ಕಾರ್ಡ್ ಸಮಥಿಂಗ್ ಏನೋ ಅಪ್ಡೇಟ್ ಆಗಿಲ್ಲ ಆ ಥರ ಅಂತ ಅಂದ್ಕೊಂಡು ನಾನು ಅದು ಅಲ್ಲಿಗೆ ಕೈ ಬಿಟ್ಬಿಟ್ಟೆ. ಮತ್ತು ಅದಾದಮೇಲೆ ನನಗೆ ಟ್ರೈನಿಂಗಿಗೆ ಕರೆದ್ರು. ಯಾವ ಥರ ಟ್ರೈನಿಂಗು ಅಂದರೆ, ವಿಶ್ವಕರ್ಮ ಯೋಜನೆಗೆ ಅಪ್ಲೈ ಮಾಡಿರೋರಿಗೆ ಟೈಲರ್ ಕೆಟಗಿರಿ ಬರುತ್ತಲ್ಲ, ಅದು ನಮ್ಮ ಕೊರ್ಲಗುಂದಿ ಗ್ರಾಮ ಪಂಚಾಯತಿ ಕಡೆಯಿಂದ ನೀವು ಟ್ರೈನರಾಗಿ ಬರಬೇಕು ಅಂತ ಬಳ್ಳಾರಿಯಿಂದ ನನಗೆ ಒಂದು ಕಾಲ್ ಬಂತು, ಒಂದು ಸಂಸ್ಥೆಯಿಂದ. ಸಂಸ್ಥೆ ಅಂದರೆ ಅದು ಸಿಡಾಕ್ ಸಂಸ್ಥೆ ಅಂತ. ಅಲ್ಲಿಂದ ನನಗೆ ಒಬ್ಬ ಸರ್ ಪರಿಚಯ ಇದ್ದರು, ಅವ್ರ ಕಡೆಯಿಂದ ಕಾಲ್ ಬಂದಿತ್ತು. ನಾನು ಆವಾಗ ಆನ್ಲೈನ್ ಕ್ಲಾಸ್ ತೊಗೊಂಡವ್ರು. ಆನ್ಲೈನ್ ಕ್ಲಾಸಲ್ಲಿ ಎಕ್ಸಾಮ್ ಥರ ಮಾಡಿದರು. ಎಲ್ಲ ಅವರು ಎಲ್ಲ ಇಂಗ್ಲೀಷಲ್ಲೇ ಹೇಳಿದ್ರು. ಫಸ್ಟು ಸ್ವಲ್ಪ ಕಷ್ಟನೇ ಆಯಿತು, ಯಾಕಂದರೆ ನಮ್ಮ ಎಜುಕೇಷನ್ ಇರೋದು ಅಷ್ಟಷ್ಟಕ್ಕೆ ಅಲ್ಲ. ಬಟ್ ಹೆಂಗೋ ಎಲ್ಲ ಇಂಗ್ಲೀಷಲ್ಲೇ ಇತ್ತು, ನೋಟ್ಸ್ ಎಲ್ಲ ಬರೆದು ಹಂಗೆ ಆನ್ಲೈನಲ್ಲೇ ಎಕ್ಸಾಮ್ ಮಾಡಿದರು. ಅದೂ ಪಾಸ್ ಆಗಿದೆ ಅಂತಲೂ ಹೇಳಿದ್ರು. ರಿಜಿಸ್ಟ್ರೇಷನ್ ಅದು ಹೇಳಿದ ಮೇಲೆ ಇವಾಗ ಅದು ನಡೆದು ಒಂದು ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಆಯಿತು. ನೀವು ಟ್ರೈನರಾಗಿ ಅಪಾಯಿಂಟ್ ಆಗಬೇಕು ಮೇಡಮ್ ಬ್ಯಾಚ್ ವೈಸು ಅಂತ ಹೇಳಿದ್ರು. ಓಕೆ ಸರ್ ಅಂತ ಹೇಳಿದ್ದೆ. ಮತ್ತು ಅದಾದಮೇಲೆ ತ್ರೀ ಫೋರ್ ಮಂತ್ಸಿಂದ ಅದ್ರದ್ದು ಯಾವುದೇ ಅಪ್ಡೇಟ್ ಬರಲಿಲ್ಲ. ಬಟ್ ನಾನು ಬ್ಯುಸಿ ಇರೋದ್ರಿಂದ ಅದ್ರ ಕಡೆ ಅಷ್ಟೊಂದು ತಗೊಳ್ಳಿಲ್ಲ. ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಸರೇ ಕಾಲ್ ಮಾಡಿದರು, ಮೇಡಮ್ ಈ ಥರ ಮೀಟಿಂಗ್ ಇದೆ ಬರಬೇಕು ನೀವು ಅಂತ. ಓಕೆ ಸರ್ ಅಂತೇಳಿ ನಿನ್ನೆ ಆ್ಯಕ್ಚುಲಿ ಹೋಗಿದ್ದೆ ನಾನು ಮೀಟಿಂಗಿಗೆ. ಹೋದಾಗ ಅವರು ನನಗೆ ಹೇಳಿದ್ದು ಏನಂದರೆ, ನಾ ಇದು ಡಿಲೇ ಆಗೋದಕ್ಕೆ ಕಾರಣ ನಾನು ಮೋಸ್ಟ್ ಪ್ರಾಬಬ್ಲಿ ಎಲೆಕ್ಷನ್ಸ್ ಇತ್ತಲ್ವ, ಎಲೆಕ್ಷನ್ಸ್ ಇರೋದ್ರಿಂದ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಎಲೆಕ್ಷನ್ಸ್ ಅದು ಒಂದು ರೀಸನ್ನು. ಇನ್ನೊಂದೇನು ಅಂದರೆ, ನನಗೆ ಎಕ್ಸಾಂಪಲ್ ಅವ್ರು ಹೇಳಿದ್ದು, ಬಳ್ಳಾರೀಲಿ ಹಂಡ್ರೆಡ್ ಪರ್ಸೆಂಟ್ ವಿಶ್ವಕರ್ಮ ಅಪ್ಲೈ ಮಾಡಿದವರು ಅಂದ್ಕೊಳ್ರಿ, one lakh twenty five thousand already apply ಆಗಿದೆ ವಿಶ್ವಕರ್ಮ ಯೋಜನೆಗೆ. ಅದರಲ್ಲಿ tailor's ಎಷ್ಟಿರ್ಬೋದು ನೀವು ಗೆಸ್ ಮಾಡಿ, ನಾನು ಲಾಸ್ಟಿಗೆ ಹೇಳ್ತೀನಿ ನೀವು ಎಷ್ಟು ಪರ್ಸೆಂಟ್ ಇರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಲಾಸ್ಟಲ್ಲಿ ನಾನು ವೀಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ ಅದು ಎಷ್ಟು ಪರ್ಸೆಂಟ್ ಇತ್ತು, ಅದೆಷ್ಟು ಆಗಿದ್ದಾರೆ ಅಂತ. ಈ ಥರ ಮೋ ಪ್ರಾಬಬ್ಲಿ ನಿಮ್ಗೆ ಆಲ್ರೆಡಿ ಅರ್ಥ ಆಗಿದೆ. tailor's ಅಂದರೆ ಭಾಳಷ್ಟು ಜನ ಭಾಳಷ್ಟು ಜನ ಅಪ್ಲೈ ಮಾಡಿದ್ದಾರೆ. ಪ್ರತಿಯೊಬ್ಬರು ಈಗ ಭಾಳ ಈಗ ಅಪ್ಲಿಕೇಶನ್ ಹಾಕೋಕ್ಕೋದಲ್ಲ ಏನು ಹೇಳ್ತಾರೆ, ಹಾಕ್ಬಿಡ್ರಿ ಬಂದರೆ ನಿಮಗೆ ಲೋನ್ ಬರುತ್ತಲ್ವ. ಅದರಲ್ಲಿ ಇನ್ನೂ ಕೆಲವ್ರು ಏನೋ ಐವತ್ತು ಸಾವಿರ ಲಕ್ಷ ತಗೊಂಡ್ರೆ ಐವತ್ತು ಸಾವಿರ ತಗೊ ಕಟ್ಟಬೇಕು, ಐವತ್ತು ಸಾವಿರ ಕಟ್ಟೋ ಅವಶ್ಯಕತೆ ಇಲ್ಲ, ಈ ಥರ ಎಲ್ಲನೂ ಅದ್ರದ್ದೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇರೋದನ್ನು ಡಿಫ್ರೆಂಟಾಗಿ ಯಾರ್ಯಾರಿಗೆ ಯಾವ್ಯಾವ ಥರ ಬಂದರೆ ಅದೇ ಥರ ಪೋಟ್ರೆ ಮಾಡಿಬಿಟ್ಟಿದ್ದಾರೆ. ಈಗ ಈ ಝೀರೋ ಕ್ಯಾಟಗರಿ ಅದು ಅಪ್ಲೈ ಮಾಡೋದಕ್ಕೆ ಅಂದರೆ ಟೈಲರ್, ಅದಕ್ಕೆ ಯಾವುದೇ ಒಂದು ಕೇಳಲ್ಲ. ಇವಾಗ ಪ್ರತಿಯೊಂದು ಮನೆಯಲ್ಲೂ ಮಿಷನ್ಸ್ ಇರುತ್ತೆ. ಸ ನಾರ್ಮಲ್ ತಮ್ಮ ತಾವು ಹೊಲ್ಕೊಳಕ್ಕಾಗಲಿ ಮಿಷನ್ಸ್ ತೊಗೊಂಡಿರ್ತಾರೆ. ಇಲ್ಲ ಮಿಷನ್ಸ್ ಇಲ್ದಿದ್ರು ಭಾಳ age sixty five sixty eight almost ಅಲ್ಲಿ ಅಪ್ಲೈ ಮಾಡಿದವರು ಅದು ಟ್ರೈನಿಂಗ್ ಕರಿಯೋಷ್ಟೊತ್ತಿಗೆ ಭಾಳಷ್ಟು ಜನ ಅಜ್ಜಿ ಇರೋ ಆ ಥರ ಅಜ್ಜಿಯವರು ಅವ್ರು ಡೆತ್ತೇ ಆಗಿಬಿಟ್ಟಿದ್ದಾರೆ. ಈ ಸಿಚುವೇಶನೂ ಆಗಿದೆ. ಆವಾಗ ಕೇಂದ್ರ ಸರ್ಕಾರ ಎಲ್ಲ ಕ್ಯಾಟಗಿರಿದು ನೋಡಿದಾಗ ಅವರಿಗೆ ಟೈಲರ್ಸ್ ಭಾಳ ಹೆಚ್ಚು ರೀತಿಯಿಂದ ಕಂಡು ಬಂದಿರೋದ್ರಿಂದ ಅವ್ರೇನು ಮಾಡಿದ್ದಾರೆ, ಇದನ್ನು ಒಂದು ಸ್ವಲ್ಪ ಫಿಲ್ಟರ್ ಮಾಡಿ ಇದು ಯಾಕೆ ಈ ಥರ ಆಗಿದೆ ಇದ್ರದ್ದು. ಇವಾಗ ಯಾವುದೇ ಒಂದು ಅವ್ರ ಕ ಗೌರ್ಮೆಂಟ್ ನಮಗೆ ಒಂದು ಉದ್ದೇಶದಿಂದ ಕಳಿಸಿದ್ದಾರೆ ಅಂದರೆ ನಾವು ಅದನ್ನು ಸದುಪಯೋಗ ಪಡಿಸ್ಕೋಬೇಕೆ ಹೊರತು ಅದನ್ನು ಕೆಡಿಸೋ ರೀತಿ ನಾವು ಆಲೋಚನೆ ಮಾಡಬಾರ್ದು. ಯಾಕಂದರೆ ಇವಾಗ ಫೇಕ್ ಎಲ್ಲರೂ ಮಾಡಿರೋದ್ರಿಂದ ರಿಯಲ್ ಆಗಿ ಅಪ್ಲೈ ಮಾಡಿದವ್ರಿಗೆ ಯಾರಿಗೂ ಇದ್ರದ್ದು ಒಂದು ಉಪಯೋಗನೂ ಸಿಕ್ಕಿಲ್ಲ. ಅದನ್ನು ನಾನು ಹೇಳ್ತೀನಿ, ದಯವಿಟ್ಟು ಯಾವುದೇ ಆಗಲಿ ಪ್ರತಿಯೊಂದನ್ನು ನೀವೇ ಖುದ್ದಾಗಿ ಹೋಗಿ ತಿಳ್ಕೊಳ್ಳಿ. ಇಲ್ಲಾಂದರೆ ಕೈಯಲ್ಲಿ ನಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತೆ, ನೀವು ಗೂಗಲ್ ಹೊಡೆದು ಅದರಲ್ಲಿ ತಿಳ್ಕೊಬೋದು. ಇವಾಗ ಏಜ್ ಆಗಿರುತ್ತೆ, ನಿಮ್ಗೆ ಓದಿ ಬರಲ್ಲ ಅಂದರೆ ನಿಮ್ಮ ಮನೇಲಿ ಇರ್ತಾರಲ್ವ, ಮೊಬೈಲ್ ಸಿಕ್ ಕಂಪಲ್ಸರಿ ಮನೆಗೆ ಎರಡು ಮೂರು ಇದ್ದೇ ಇರುತ್ತೆ ಮನೇಲಿರೋರ ಹತ್ರ, ಅವ್ರ ಹತ್ರ ತಿಳ್ಕೊಳ್ಳಿ. ಯಾವುದನ್ನೇ ಆಗಲಿ ಒಂದ್ಸರಿ ತಿಳ್ಕೊಂಡು ಅದ್ರ ಬಗ್ಗೆ ನಿಮಗೆ ಯೂಸ್ ಇದೆ ಅಂತ ಮಾತ್ರ. ಇವಾಗ ಸುಮ್ಮನೆ ಹೋಗೋದು ಯಾವ್ದು ಅಪ್ಲಿಕೇಶನ್ ಇದೆ ಅದಕ್ಕೆ ಹಾಕಿ ಬಂದುಬಿಡ್ಬೋದು. ಈ ಥರ ಮಾಡೋದ್ರಿಂದ ನಾನು ಹೇಳೋದೇನೆಂದರೆ ಯೂಸ್ ಆಗೋರ್ಗೂ ಆಗ್ಲಾರ್ದವ್ರಿಗೂ ಎಲ್ಲರಿಗೂ ಕೆಟ್ಟೋಗುತ್ತೆ ಅಂತ ಸರ್ ಹೇಳಿದ್ದು. ಈ ಥರ ಆಗಿರಿದೆ, ಅದಕ್ಕೋಸ್ಕರ ಇದನ್ನು ಒಂದು ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ. ಒಂದು ಇನ್ನೂ ತ್ರೀ ಮಂತ್ಸ್ ಆಗ್ಬೋದು, ಬಟ್ ಕಂಪಲ್ಸರಿ ನೀವೇ ಮಾಡಬೇಕು ಅದು ಕೆಲಸ, ಅದು ಓಕೆ ಆದಮೇಲೆ ಅಂತ ಅವ್ರು ಹೇಳಿದರು. ಮತ್ತು ಇನ್ನೊಂದು ಅವ್ರು ಹೇಳಿದ್ದೇನು ಅಂದರೆ, ನಾನು ನಾನು ಅವ್ರು ಅವ್ರಿಗೆ ಕೇಳಿದ್ರು ಏನಾದರೂ ಡೌಟ್ ಇದ್ದರೆ ಕೇಳಿದ್ರೆ ಅಂದರೆ ನಾನು ಅವ್ರನ್ನ ಕೇಳಿದೆ, ಸರ್ ಯಾವ ಥರ ಫಿಲ್ಟ್ರ್ ಮಾಡ್ಬೋದು ಈಗ ಟೈಲರ್ಸ್ ಅಲ್ಲ ಅಂತ ಅವ್ರನ್ನ ಅಂದರೆ, ಅವರು ಒಂದೇ ಒಂದು ಎಕ್ಸಾಂಪಲ್ ಅವ್ರು ಹೇಳಿದ್ರು, madam may be age wise ನೋಡ್ಬೋದು, ಏಜಲ್ಲಿ ಸ್ವಲ್ಪ ಜನ ಇಷ್ಟು ಲಿಮಿಟ್ ಏಜು ಹಾಕಿ ನೋಡ್ತಾರೆ, ಅದರಲ್ಲಿ ಜಾಸ್ತಿ ಏಜ್ ಬಂದಿರೋರನ್ನ ತೆಗಿಬೋದು. ಆ ಥರ ಒಂದೊಂದಕ್ಕೆ ಒಂದೊಂದು ಸಲ ಫಿಲ್ಟರ್ ಹಾಕಿ ತೆಗೆದು ಒಂದಿಷ್ಟು ಕೆಲವಷ್ಟು ಜನಕ್ಕೆ ಮಾತ್ರ ಇದನ್ನು ಉಪಯೋಗ ಬರೋ ಹಾಗೆ, ಅದು ರಿಯಲ್ ಆಗಿ ಫೇಕ್ ಆಗಿರೋರನ್ನ ಬಿಟ್ಟು ರಿಯಲ್ ಆಗಿರೋರಿಗೆ ಮಾತ್ರ ಉಪಯೋಗ ಬರೋ ಹಾಗೆ ಮಾಡ್ಬೋದು ಅಂತ ಹೇಳಿದರು. ಈ ಮಾಹಿತಿ ಅಪ್ಲಿಕೇಶನ್ ಹಾಕಿ ಇನ್ನೂ ಬಂದಿಲ್ಲ ಅಲ್ಲ, ನಮಗೆ ಯಾಕೆ ಬಂದಿಲ್ಲ, ಇದೇನು ಸ್ಟಾಪ್ ಆಗಿದೆನಾ ವಿಶ್ವಕರ್ಮ ಯೋಜನೆ? ವಿಶ್ವಕರ್ಮ ಯೋಜನೆದು ಪ್ರತಿಯೊಂದು ಭಾಗದಲ್ಲೂ ಅಂದರೆ ಪ್ರತಿಯೊಂದು ಹದಿನೆಂಟು ಅದರಲ್ಲಿ ಬರೋ ಕುಶಲಕರ್ಮಿಗಳಿಗೆ ಹದಿನೆಂಟರಲ್ಲಿ ಹದಿನೇಳು ಜನ ಅಂದರೆ ಹೂ ಕಟ್ಟೋರು ಇರ್ಬೋದು, ಬುಟ್ಟಿ ನೇಯೋರು, ಎಲ್ಲರಿಗೂ, ಅಗಸರು, ಬಡಿಗೆತನ ಅಂತಾರೆ ನೋಡ್ರಿ, ಅದು ಅವ್ರಿಗೆ ಎಲ್ರಿಗೂ ಟ್ರೈನಿಂಗ್ ನಡೀತಾ ಇದೆ, ಅದರ ಉಪಯೋಗ ಬರ್ತಾ ಇದೆ. ಓನ್ಲಿ ಟೈಲರ್ಸಿಗೆ ಮಾತ್ರ ಇದು ಸ್ಟಾಪ್ ಆಗಿರೋದು. ಎಲ್ಲ ಓನ್ ಇಡೀ ಇಂಡಿಯಾದಲ್ಲಿ ಇದು ಸ್ಟಾಪ್ ಆಗಿಬಿಟ್ಟಿದೆ ಆಲ್ರೆಡಿ, ಇದು ಟೈಲರ್ಸಿಗೆ ಮಾತ್ರ.
ಅದು ನೆಕ್ಸ್ಟು ನಾನು ಇವಾಗ tailor's ge ಯಾರ್ಯಾರು ಅಪ್ಲೈ ಮಾಡಿದಿರೋ ಅವ್ರು ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಟೂ ಟು ತ್ರೀ ಮಂತ್ಸ್ ಆಗ್ಬೋದು, ಅದು ಟೈಮ್ ಟೇಕಿಂಗ್ ಇದೆ ಪ್ರಾಸೆಸ್ಸು, ಅದು ಆಗುತ್ತೆ, ಬಂದೇ ಬರುತ್ತೆ. ನೀವು ರಿಯಲ್ ಆಗಿದ್ದರೆ ಯಾವುದೇ ತೊಂದರೆ ಇಲ್ಲ, ಫೇಕ್ ಇಲ್ಲದೇ ಇರೆ. ಆ್ಯಂಡ್ ನೆಕ್ಸ್ಟು ಹೇಳಿದ್ನಲ್ವ ಎಷ್ಟು ಪರ್ಸೆಂಟ್ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿದಾರೆ ಅನ್ಕೋತೀನಿ. ನಾನು ಹೇಳ್ತಾ ಇದ್ದೀನಿ ನೈಂಟಿ ಟೂ ಪರ್ಸೆಂಟ್, ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಜನದಲ್ಲಿ ಒಂದು ಲಕ್ಷ ಐದು ಸಾವಿರ ಜನ ಓನ್ಲಿ ಟೈಲರ್ ಕ್ಯಾಟಗಿರಿಗೆ ಮಾತ್ರ ಅಪ್ಲೈ ಮಾಡಿದ್ದಾರೆ. ನೀವೇ ತಿಳ್ಕೊಳ್ಳಿ, ಇದರಲ್ಲಿ ಓನ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲೇ ಇಷ್ಟಾಗಿದೆ ಅಂದರೆ ಇಡೀ ಇಂಡಿಯಾದಲ್ಲಿ ಎಷ್ಟರ ಮಟ್ಟಿಗೆ tailor's ಅಪ್ಲಿಕೇಶನ್ ಹೋಗಿರ್ಬೋದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಇನ್ಫಾರ್ಮೇಷನ್ ಇಷ್ಟ ಆಗುತ್ತೆ ಅಂತ ಅನ್ಕೋತಿದ್ದೀನಿ. ನಿಮ್ಗೆ ಯಾವುದೇ ಇನ್ಫಾರ್ಮೇಷನ್ tailor's ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನನ್ನ ಚಾನಲ್ಲು, ನನ್ನ ಡಿಸೈನ್ಸು ನಿಮ್ಗೆ ಇಷ್ಟ ಆದರೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪ್ರತ್ ಎರಡು ಸರಿ ಇಷ್ಟ ಆದರೆ ಇಷ್ಟ ಆದರೆ ಅಂತ ಯಾಕೆ ಹೇಳಿದ್ನಂದರೆ, ಒಬ್ರು ರೀಸೆಂಟಾಗಿ ಕಮೆಂಟ್ ಮಾಡಿದರು, ಕಮೆಂಟ್ಸು ಸಮಥಿಂಗ್ ಸಬ್ಸ್ಕ್ರೈಬ್ ಎಲ್ಲ ಕೇಳ್ತಾ ಇದ್ದೀರಾ, ಬಟ್ ಅಷ್ಟೊತ್ತಲ್ಲಿ ಕಾಲ್ ಮಾಡಬೇಡಿ, ಇಷ್ಟೊತ್ತಲ್ಲಿ ಕಾಲ್ ಮಾಡಬೇಡಿ ಅಂತ ಹೇಳ್ತಿದ್ದೀರಾ ಅಂದರೆ ನಮಗೂ ಪರ್ಸ್ನಲ್ ಸ್ಪೇಸ್ ಇರುತ್ತೆ. ದಯವಿಟ್ಟು ನಾನು ಕಂಪಲ್ಸರಿ ಮೆನ್ಷನ್ ಮಾಡಿ, ಇಷ್ಟ ಆದ್ರೇ ಲೈಕ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡಿ ಅಷ್ಟೇ. Thank you for watching friends.